Bigg Boss season 10ರ drone Pratap ಅವರು ಬಿಗ್ ಬಾಸ್ ಸ್ಟೇಜ್ ಮೇಲೆ ಕೊಟ್ಟ ಎರಡೂ ಮಾತನ್ನು ಕೂಡ ಉಳಿಸಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 10ರ ರನ್ನರ್ ಅಪ್ ಆದ ವೇಳೆ ಅವರಿಗೆ ಬಂದ ಬೈಕನ್ನು ಒಬ್ಬ ಡೆಲಿವರಿ ಬಾಯ್ಗೆ ಕೊಡುವುದಾಗಿ ಹೇಳಿದ್ದರು. ಆ ಮಾತನ್ನು ಕೂಡ ಉಳಿಸಿಕೊಂಡಿದ್ದಾರೆ. ಆ ನಂತರ ಅದರಲ್ಲಿ ಗೆದ್ದ ಹಣವನ್ನು ಒಂದು ಅರ್ಹ ಜಾಗಕ್ಕೆ ಸೇರಿಸುತ್ತೀನಿ ಅಂತ ಹೇಳಿದ್ದರು. ಈಗ ಆ ಕೆಲಸವನ್ನು ಕೂಡ ಮಾಡಿದ್ದಾರೆ. ವೀಕ್ಷಕರೇ, ಕೆಲವೊಬ್ಬರು ಹೇಳಿದ ಮಾತಿನಂತೆ ನಡೆದುಕೊಳ್ಳುವುದಿಲ್ಲ, ಆದರೆ ಇಲ್ಲಿ drone pratap ಅವರು ಹೇಳಿದ ಮಾತಿನಂತೆ ನಡೆದುಕೊಂಡಿದ್ದಾರೆ. ದ್ವಿತೀಯ ಪಿಯುಸಿ ಓದುತ್ತಿರುವ ಯುವತಿ ಮನೆಯಲ್ಲಿ ಕಷ್ಟ ಇರುವ ಕಾರಣ ಅರ್ಧದಷ್ಟು ಹಣವನ್ನು ಕಟ್ಟಿರುತ್ತಾರೆ. ಇನ್ನು ಮಿಕ್ಕ ಅರ್ಧದಷ್ಟು ಹಣವನ್ನು ಕಟ್ಟಿಲ್ಲ ಎಂಬುದರ ಕಾರಣಕ್ಕೆ ಹಾಲ್ ಟಿಕೆಟನ್ನು ಕೊಟ್ಟಿಲ್ಲವಂತೆ. ಇಂಥ ಕಷ್ಟದಲ್ಲಿ ಇರುವ ಕುಟುಂಬಕ್ಕೆ drone pratap ಅವರು ಹಣದ ಸಹಾಯವನ್ನು ಮಾಡಿದ್ದಾರೆ. ದ್ವಿತೀಯ ಪಿಯುಸಿ ಓದುತ್ತಿರುವ ಹುಡುಗಿ ಪೆಂಡಿಂಗ್ ಅಮೌಂಟ್ 22,000 ಕಟ್ಟಬೇಕಿತ್ತಂತೆ ಹಾಗೂ 8ನೇ ತರಗತಿ ಓದುತ್ತಿರುವ ಹುಡುಗಿ 16,000 ರೂಗಳು ಕಟ್ಟಬೇಕಿತ್ತಂತೆ. ಒಟ್ಟು 38,000 ರೂಪಾಯಿ ಮೊತ್ತವನ್ನು drone pratap ಅವರು ಈ ಕುಟುಂಬಕ್ಕೆ ನೀಡಿದ್ದಾರೆ. ಡ್ರೋನ್ ಪ್ರತಾಪಿಂದ ಸಹಾಯ ಪಡೆದ ಕುಟುಂಬ ಡ್ರೋನ್ ಪ್ರತಾಪ್ನ ಬಗ್ಗೆ ಹೀಗೆ ಹೇಳಿದ್ದಾರೆ. ನಿಜವಾಗಿಯೂ ಹೇಳುವವರು ತುಂಬ ಜನ ಇರ್ತಾರೆ, ಆದರೆ ನೀವು ತುಂಬ ಗ್ರೇಟ್ ಸರ್, ಹೇಳಿದ ಮಾತನ್ನು ಉಳಿಸಿಕೊಂಡಿದ್ದೀರಾ ಎಂದು ಹೇಳಿದ್ದಾರೆ. ಬಿಗ್ ಬಾಸ್ ಯಾವ ಸೀಸನ್ನು ಕೂಡ ನಾನು ಇಷ್ಟು ನೋಡಿಲ್ಲ, ಬಟ್ ಈ ಸಾರಿ Bigg Boss season 10 miss ಮಾಡದೆ ನೋಡುತ್ತಿದ್ದೆ ಹಾಗೂ ನಿಮ್ಮ ಮೇಲೆ ಅಭಿಮಾನವನ್ನು ಇಟ್ಟಿದ್ದಕ್ಕೂ ಸಾರ್ಥಕವಾಯಿತು ಹಾಗೂ ನಿಮ್ಮಲ್ಲಿ ಇರುವ ಇನ್ನೋಸೆಂಟ್ ಯಾರಲ್ಲೂ ಇಲ್ಲ ಎಂದು ಹೇಳಿದರು. ಆ ನಂತರ drone pratap ಅವರು ನನ್ನ ತಂಗಿ ಬೇರೆಯಲ್ಲ, ಇವರು ಬೇರೆಯಲ್ಲ ಎಂದು ಆ ಕುಟುಂಬಕ್ಕೆ ಹೇಳಿದರು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನೆಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.